ಈಗ ಜೋಶಿ ಅವರು ಕೇಂದ್ರದ ಮಂತ್ರಿಯಾಗಿ ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ. ಅವರು ಓಟಿಗಾಗಿ, ಗೋವಾ ಬಿಜೆಪಿಗಾಗಿ, ಮಹಾರಾಷ್ಟ್ರ ಬಿಜೆಪಿಗಾಗಿ ಅವರಿಗೆ ಬೆಂಬಲ ಕೊಡೋದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಕರ್ನಾಟಕದ ಮಂತ್ರಿಗಳು, ಇವರು ಬಿಜೆಪಿಯವರು ಮಹಾದೇವಿ ಮಹದಾಯಿ ಕಳಸಾ ಬಂಡೂರಿಗೆ ಬಿಜೆಪಿಯವರೇ ಶತ್ರುಗಳು. ಕರ್ನಾಟಕದ ಬಿಜೆಪಿಯವರು ಡೋಂಗಿ ಆಡಬೇಡಿ, ಆಟ ಆಡಬೇಡಿ. ಕೂಡ್ಲೆ ನೀವು ಮಹದಾಯಿ ಬಗ್ಗೆ ಪ್ರಾಮಾಣಿಕವಾಗಿ ಚಿಂತನೆ ಮಾಡಿ ಮಹದಾಯಿಯನ್ನ ಕೂಡ್ಲೆ ನೀವು ಅನುಮತಿಯನ್ನ ಕೊಡಿಸ್ಬೇಕು. ಇದೊಂದೇ ಅಲ್ಲ, ಮಹದಾಯಿ ಕಳಸಾ ಬಂಡೂರಿ ನ್ಯಾಯಮಂಡಳಿ ತೀರ್ಪನ್ನು ಕೊಟ್ಟಿದ್ದಾರೆ, ಕರ್ನಾಟಕದ ಪರವಾಗಿ ಅಂತಲ್ಲ, ಇಷ್ಟು ಕೊಡಬೇಕು ಇಷ್ಟು ನೀರು ಅಂತೇಳಿ ನಿಗದಿ ಮಾಡಿದ್ದಾರೆ. ಆದ್ರೆ ನೀವು ಇದನ್ನ ಒತ್ತಾಯ ಮಾಡ್ತಿಲ್ಲ. ಕಾರಣ ಏನು? ಅಲ್ಲಿ ಕೇಂದ್ರ ಸರ್ಕಾರ ಬಿಜೆಪಿ, ಪ್ರಧಾನಮಂತ್ರಿ ಬಿಜೆಪಿ, ಅಲ್ಲಿ ನರೇಂದ್ರ ಮೋದಿಗಾಗಿ, ಇಲ್ಲಿ ರಾಹುಲ್ ಗಾಂಧಿಗಾಗಿ ಮಹದಾಯಿ ಮತ್ತು ಮೇಕೆದಾಟು ತೊಂದರೆಗೆ ಸಿಕ್ಕಿದೆ. ಕೂಡಲೇ ಕಾಂಗ್ರೆಸ್ ಬಿಜೆಪಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಧ್ವನಿಯಾಗಿ ಕೇಂದ್ರದವರ ಮಾತು ಕೇಳದೆ ನೀವು ನಿಂತರೆ ಮಹದಾಯಿ ಆಗುತ್ತೆ, ಕಳಸ ಬಂಡೂರಿ ಆಗುತ್ತೆ, ಮೇಕೆದಾಟ್ ಆಗುತ್ತೆ. ಮೇಕೆದಾಟ್ ಬಗ್ಗೆ ಮುಂದಿನ ತಿಂಗಳಿಂದ ಭಾರಿ ಹೋರಾಟ. ಇಪ್ಪತ್ತ ಐದನೇ ತಾರೀಕು ಹುಬ್ಬಳ್ಳಿಯಲ್ಲಿ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆಯ ಮುಂದೆ ಏಕಾಂಗಿಯಾಗಿ ಮಹದಾಯಿಗಾಗಿ ಕಳಸಾ ಬಂಡೂರಿಗಾಗಿ ನಾನು ಸತ್ಯಾಗ್ರಹ ಮಾಡ್ತೀನಿ. ವಾಟಾಳ್ ಪಕ್ಷ, ಕನ್ನಡ ಚಳವಳಿ ಪಕ್ಷ ಇಪ್ಪತ್ತೈದನೇ ತಾರೀಕು ಕಳಸ ಬಂಡೂರಿ ಮಹದಾಯಿಗಾಗಿ ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರತಿಮೆ ಮುಂದೆ ನಾನು ಅದ್ಭುತವಾಗಿ ಸತ್ಯಾಗ್ರಹವನ್ನ ಮಾಡ್ತೇನೆ.